ಬಬ್ರುವಾಹನ! ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ.
ಏ ಮಗನೇ, ಗೌಡನ್ ಮಗ ಆಗಿ ಸ್ಟೇಜ್ ಮೇಲೆ ನಾಟಕ ಮಾಡ್ತೀಯನ? ಅಪ್ಪನ ಮರ್ಯಾದೆ ತೆಗಿತ್ಯಾ?
ಅಪ್ಪ.
ಕಣ್ಣಲ್ಲೇ ಕೋಟಿ ಕನಸನ್ನು ಕಾಡುತ್ತೀವಿ, ಅದೃಷ್ಟ ಅನ್ನು ಹೊತ್ತುತ್ತೀವಿ.
ಏನ್ ನಡೀತಾ ಇದೆ ಇಲ್ಲಿ?
ನಿನ್ನ ನೋಡ್ದಾಗೆಲ್ಲ ನಂಗೊಂದ್ ಅನಿಸ್ತಿತ್ತು,
ಎಷ್ಟ್ ಹುಡುಗಿರ್ನ ಹಿಂಗೆ ಡೌ ಮಾಡಿದ್ಯಾ ನೀನು?
ನೀವೇ ರೇಪ್ ಗೀಪ್ ಮಾಡಿದಿರಾ? ಯಾಕೋ ಹೆದರ್ತೀರಾ?
ಯಪ್ಪ, ರೇಪ್ ಮಾಡಿಲ್ಲ, ಗೀಪ್ ಟ್ರೈ ಮಾಡಿದ್ದು ಒಂದ್ಸಲ, ಕೆಲಸ ಆಗಲಿಲ್ಲ.
ದುನಿಯಾ ಸೂರ್ಯವರಿಗೆ ಟೊಮೆಟೊ, ಯೋಗರಾಜ್ ಭಟ್ರಿಗೆ ಮೊಲ ಕೊಟ್ಟವನೇ ನಾನು.
ಈ ಡೈರೆಕ್ಷನ್ ಮಾಡ್ತೀನಿ ಅಂತ ಕಿಸ್ಕೊಂಡು ಬರ್ತಾರಲ್ಲ, ಎಷ್ಟು ಜನ ಪ್ರಿಪೇರ್ ಆಗಿ ಬಂದಿರ್ತಾರಲ್ಲ ಇಲ್ಲಿ. ಕೋಟಿಗಟ್ಟಲೆ ದುಡ್ಡು ಸುರಿದು ಆರು ಕೋಟಿ ಜನರ ಮನಸ್ಸು ಗೆಲ್ಲುದಂದ್ರೆ ಸಾಮಾನ್ಯವಾದ ಕೆಲಸ ಅಲ್ರಪ್ಪ.
ಏಯ್, ನೆಕ್ಸ್ಟ್ ಟೈಮ್ ಇಂದ ಇಂಥವ್ರು ಯಾರು ಒಳಗಡೆ ಬಂದ್ರೆ ನಾಯಿ ಬಿಡ್ರ.
ಹೊಸಬ್ರ ಮುಹೂರ್ತಕ್ಕೆ ರೆಡಿ ಮಾಡ್ಕೊಳ್ಳಿ. Yes, this is what I want.
What?
ನಿನ್ನಂತೆ ನನ್ನನ್ನು ಕಾಡಿಲ್ಲ ಯಾರು, ಯಾರಲ್ಲಿ ಹೇಳೋದು ಈ ತಕರಾರು.
ಈ ಸಿನಿಮಾ ಕೋಟ್ಯಾಂತರ ಜನ ನೋಡೋ ಮಾಧ್ಯಮ ಹೌದು.
ನಾನು ಹೇಗೋ ಇಂಥ ಸಿನಿಮಾ ಮಾಡ್ಲಿ?
ಇದೊಂದು ಬಿಸ್ನೆಸ್ ಕೂಡ, ಆದ್ರೆ ಬರೀ ಬಿಸ್ನೆಸ್ಸೇ ಅಲ್ಲ ಸರ್.
ನನ್ನ ಮಕ್ಕಳಿಗೆ ಸಾಯಕ್ಕೂ ಮುಂಚೆ ಗೊತ್ತಾಗ್ಬೇಕು.
ನಮ್ ಸತ್ಯ ಮಾಡ್ದಿರೋ ಕತೆ ಯಾವ್ದಿದ್ಯೋ?
ಯಾರು ಸಾಯಿಸಿದ್ದು?
ನನಗೆ ನನ್ನ ಸತ್ಯ ಬದುಕ್ಬೇಕು ಅಷ್ಟೇ.
ಯಾಕೆ ಸತ್ತು ಅಂತ ಗೊತ್ತಾಗ್ಬೇಕು.
ಇವತ್ತೇ, ಇವಾಗ್ಲೇ.
ಸಿನಿಮಾ.
ಬಿಡು.
ಅವರೆಲ್ಲರ ಕತೆ ಮುಗಿದಿದೆ, ಈಗ ನಿನ್ನ ಕತೆ.